ಈಗ ನಾವು ಒಂದು ಶೂಟ್ ಮುಗಿಸ್ಕೊ ಬಂದಿದ್ದೀವಿ. ಸೊ ಈಗ ಫ್ರೀ ಇತ್ತು ಅಂದ್ಬಿಟ್ಟು ನಾವು ಫೋಟೋ ತಗೊಳ್ಳೋಕೆ. ಅಲ್ಲಿ ಶೂಟೆಲ್ಲ ಸ್ವಲ್ಪ ಮುಗ್ದೈತೆ, ಸ್ವಲ್ಪ ಇನ್ನೊಂದು ಸ್ವಲ್ಪ ಐತೆ. ಇವು ನನ್ನ ಫ್ರೆಂಡು, ಈ ಅಣ್ಣ ನನ್ನ ಫ್ರೆಂಡು. ಮತ್ತು ಜೈ ಶ್ರೀರಾಮ್, welcome back my YouTube channel. ಯಾರೆಲ್ಲ ಮೊದಲನೇ ವಿಡಿಯೋ ನೋಡ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತು ಬಂದಿರೋ ಲೊಕೇಶನ್ ಇದೆ, ಕಾಲೇಜಿಗೆ ಬಂದಿರೋದು ಇವತ್ತು. ಇವತ್ತು ಶೂಟ್ ಐತೆ, ಒಂದು ಕಾಲೇಜ್ ಶೂಟು. ಸೊ ಅದಕ್ಕೋಸ್ಕರ ಬಂದಿದ್ದೀವಿ. ಇದೇ ಲೊಕೇಶನ್ ನೋಡ್ಬೋದು. ಇವತ್ತಿನ ಲೊಕೇಶನ್ ಇದೇನೆ. ಇನ್ನೂ ಶೂಟ್ ಸ್ಟಾರ್ಟ್ ಆಗಿಲ್ಲ, ಕೆಲವೇ ಕ್ಷಣಗಳಲ್ಲಿ ಸ್ಟಾರ್ಟ್ ಆಗುತ್ತೆ. ಟೈಮ್ ಬಂದು ಆಲೇ 3 ಗಂಟೆ ಆಯಿತು, ಇನ್ನೂ ಸ್ಟಾರ್ಟ್ ಆಗಿಲ್ಲ. ಇದೇ ಲೊಕೇಶನ್ ಇವತ್ತೊಂದು. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ಕೊನೆ ತನಕ ಈ ವಿಡಿಯೋ ನೋಡಿ.
ನೋಡ್ಬೋದು ಕಾಲೇಜು. ಇವತ್ತು ಬಂದಿರೋ ಲೊಕೇಶನ್ ಇದು. ಇವತ್ತು ಆ್ಯಕ್ಚುಲಿ ಬೆಳಿಗ್ಗೆ ಬೇಗ ಇರಲಿಲ್ಲ, ಸ್ವಲ್ಪ ಲೇಟಾಗಿತ್ತು. ಇವತ್ತು 2 ಗಂಟೆ ಇತ್ತು ಕಾಲ್ ಶೀಟು. ಸೊ ಅದಕ್ಕೋಸ್ಕರ 12 ಗಂಟೆ ಅಂದರೆ ನಾವು ಲೊಕೇಶನ್ ಹತ್ರ ಇದ್ವಿ. ಸೊ ನೋಡ್ಬೋದು ಕಾಲೇಜ್ನ.
ಕಾಲೇಜು ಈ ಕಡೆನೂ ಇದೇ.
ಇದು ಬ್ಲಾಗ್ ಮಾಡು, ಇದು ಮತ್ತೆ ತೋರ್ಸಕ್ ಬರುತ್ತೆ.
ಹ್ಞೂ, ಮಾಡ್ತಾ ಇದ್ದೀನಲ್ಲ.
ನೋಡಿ ಇವತ್ತಿನ ಲೊಕೇಶನ್ ನಾನು ಮಾಡಿ ತೋರಿಸು ಅವಾಗಲೇ.
ತೋರಿಸ್ತೀನಿ ಆಮೇಲೆ. ಈಗ ಒಳಗಡೆ ಬಂದು, ಒಳಗಡೆನೂ ಆಚೆ ಕಡೆ ಹೆಂಗೈತೆ ಅದೇ ಥರ ಸೇಮ್ ಟು ಸೇಮ್ ಐತೆ. ಚೆನ್ನಾಗೈತೆ, ಫುಲ್ಲು ಕಲ್ಲಿಂದನೇ ಕಟ್ಟವ್ರೆ ಅಲ್ವಾ? ಇದು ಚೆನ್ನಾಗೈತೆ. ಇಲ್ಲಿನೂ ಐ 3 ಅಫ್ಟೇರ್ ಐತಾ? ಇಲ್ಲ, 2 ಅಫ್ಟೇರು.
ಒನ್
ಇದು ground floor, first floor, second floor. Full ಒಂಥರ ಗ್ರೀನರಿ ಆಗೈತೆ, ಹಸ್ರು ಹಸ್ರು.
स्टार्ट करो।
ಫೈನಲಿ ಜಸ್ಟ್ ಎಲ್ಲ ಊಟ ಆಯಿತು. ಸೊ ಈಗ ಹೊರಗಡೆ ಬಂದಿದ್ವಿ, ಮಳೆ ಬರ್ತೈತೆ. ಮಳೆ ನಿಂತ್ಮೇಲೆ ಶೂಟಿಂಗ್ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ತಿದ್ದಾರೆ, ಅದು ಗೊತ್ತಿಲ್ಲ ಐಡಿಯಾ. ಸೊ ಈಗ ನೋಡಿ ಮಳೆ ಬರ್ತೈತೆ.
क्या बना रहे भाई? ब्लॉग ब्लॉग बना रहे हैं। क्या है चैनल का नाम?
ಇವತ್ತು ಕಾಸ್ಟ್ಯೂಮ್ ಕೊಟ್ಟರು, ನೋಡ್ಬೋದು. ಇವತ್ತು ಕಾಲೇಜ್ ಸೀನ್ ಮಾಡ್ತಾ ಇರೋದು.
ಯಾವ ಕಾಲೇಜ್ ಇವತ್ತು? ಮೆಡಿಕಲ್ ಕಾಲೇಜ್ ಇತ್ತು ಇವತ್ತು ಸೀನ್ ಇರೋದು.
ಹಾಂ,
ಸೊ ಅದಕ್ಕೋಸ್ಕರ ಇವತ್ತು ಕಾಸ್ಟ್ಯೂಮ್ ಚೇಂಜ್ ಮಾಡಿದ್ವಿ. ಮತ್ತು ಶೂಟಿಂಗ್ ಇನ್ನೂ ಸ್ವಲ್ಪ ಹೊತ್ತು ಲೇಟ್ ಆಗುತ್ತೆ. ಸೊ ಇಬ್ಬರು ಈಗ ಡ್ರೆಸ್ ಚೇಂಜ್ ಆಗಿದ್ದೀವಿ. ಕಾಸ್ಟ್ಯೂಮ್ ಇವತ್ತು ಏನು ಮೆಡಿಕಲ್ ಕಾಲೇಜ್ ಇವತ್ತು ಸ್ಟೂಡೆಂಟ್ ಆಗಿ ಇವತ್ತು ನಾವಿಬ್ಬರು ಶೂಟಿಂಗ್ ಮಾಡ್ತಾ ಇದ್ದೀವಿ, ವರ್ಕ್ ಮಾಡ್ತಾ ಇದ್ದೀವಿ.
ಮೆಡಿಕಲ್ ಕಾಲೇಜು ಸ್ಟೂಡೆಂಟ್ ಆಗಿ ಇವತ್ತು ಶೂಟಿಂಗ್ ಮಾಡ್ತಾ ಇರೋದು.
ಶೂಟ್ ಸ್ಟಾರ್ಟ್ ಆಗೈತೆ ಇಲ್ಲಿ. ಫೈನಲ್ ನೋಡ್ಬೋದು ಇಲ್ಲಿ ನಾವಿಬ್ರು ಜೊತೆಗೆ ಹೋಗ್ಬೇಕು ಶೂಟಲ್ಲಿ. ಅಲ್ಲಿ ಹೋಗಿ ಡೈಲಾಗ್ ಕೊಡ್ತಾರೆ, ಡೈಲಾಗ್ ಮಾತಾಡಬೇಕು. ಫೈನಲ್ ಶೂಟ್ ಸ್ಟಾರ್ಟ್ ಆಗೈತೆ. ನೆನ್ನೆ ವೀಡಿಯೋನ ಇವತ್ತು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಈಗ ಟೈಮ್ ಬಂದು ಬೆಳಗಿನ ಜಾವ 5 ಗಂಟೆ ಆಗೈತೆ. ಸೊ ಇನ್ನೂ ಯಾರೂ ಎದ್ದಿಲ್ಲ. ಸೊ ಇವತ್ತು ನನಗೆ ಯಾವುದಪ್ಪ ಸೀಗೆಹಳ್ಳಿ ಗೇಟಲ್ಲಿ ಒಂದು ಸೀರಿಯಲ್ ಶೂಟಿಂಗ್ ಐತೆ ಪುಟ್ಟಣ್ಣ ಸ್ಟುಡಿಯೋದಲ್ಲಿ. ಸೊ ಈಗ ಹೋಗ್ತಾಯಿದ್ದೀನಿ, ಬನ್ನಿ. ಇವತ್ತಿನ ಡೇ ಹೇಗಿರುತ್ತೆ ಅನ್ನೋದನ್ನ ಎಲ್ಲೂ ಸ್ಕಿಪ್ ಮಾಡ್ದೇ ಈ ವಿಡಿಯೋ ನೋಡಿ.
ಫೈನಲಿ ನೆನ್ನೆ ವಿಡಿಯೋನೇ ಕಂಟಿನ್ಯೂ ಮಾಡ್ಕೊಂಡು ಬಂದಿದ್ದೀನಿ. ಸೊ ಇವತ್ತು ಬಂದಿರೋಂಥ ಶೂಟು ಇವತ್ತು ರೇಣುಕಾ ಯಲ್ಲಮ್ಮ ಅಂತ ಸೀರಿಯಲ್ ಶೂಟಿಂಗ್ ಐತೆ. ಸೊ ಬಂದಿದ್ದೀವಿ ಇವತ್ತು. ಇದು ಪುಟ್ಟಣ್ಣ ಸ್ಟುಡಿಯೋಗೆ ಬಂದಿದ್ದೀವಿ ಇವತ್ತು. ಇವತ್ತು ಏನೇನಾಗುತ್ತೆ ಅನ್ನೋದನ್ನ ವಿಡಿಯೋದಲ್ಲಿ ನೀವು ನೋಡ್ಬೋದು. ಬನ್ನಿ, ಪುಟ್ಟಣ್ಣ ಸ್ಟುಡಿಯೋನ ಪರಿಚಯ ಮಾಡಿಕೊಡ್ತೀನಿ. ಇದೇ ಪುಟ್ಟಣ್ಣ ಸ್ಟುಡಿಯೋ. ಇನ್ನು ಆ ಕಡೆ ಈ ಕಡೆ ಆ ಕಡೆನೂ ಸ್ವಲ್ಪ ಐತೆ, ಆ ಕಡೆ ಒಂದು ಸೆಟ್ ಐತೆ, ಇಲ್ಲೊಂದು ಸೆಟ್ ಐತೆ. ಇಲ್ಲಿ ಇವತ್ತು ಎರಡು ಸೀರಿಯಲ್ ನಡೀತೈತೆ. ಒಂದು ಶ್ರೀದೇವಿ ಮತ್ತು ಅದೇ ಹೇಳಿದ್ನಲ್ಲ ಯಲ್ಲಮ್ಮ ಅಂತ, ಅದನ್ನು ರೇಣುಕಾ ಯಲ್ಲಮ್ಮದೊಂದು ಸೀರಿಯಲ್ ನಡೀತೈತೆ. ನೋಡಿ, ಇಲ್ಲಿ ಪ್ರಾಪರ್ಟಿ ಎಲ್ಲ ಇಲ್ಲೇ ಇಟ್ಟಿದ್ದಾರೆ, ನೀವು ನೋಡ್ಬೋದು. ಇವೆಲ್ಲ ಡಮ್ಮಿ ಪೀಸ್ಗಳು, ಪ್ರಾಪರ್ಟಿಗಳೆಲ್ಲ ಫಿಲಮು ಮತ್ತು ಸೀರಿಯಲ್ಗಳೆಲ್ಲ ಇದೇ ರೀತಿ ಇರೋದು ಪ್ರಾಪರ್ಟಿ. ಅಲ್ಲೊಂದು ಸೆಟ್ ಐತೆ, ನೀವು ನೋಡ್ಬೋದು. ಇಲ್ಲೊಂದು, ಮತ್ತು ಇಲ್ಲೆಲ್ಲ ಪ್ರಾಪರ್ಟಿ ಎಲ್ಲ ಸೆಟ್ ಮಾಡಿದ್ರೆ. ಮತ್ತು ಈ ಕಡೆನೂ ಅಷ್ಟೇ, ಈ ಕಡೆನೂ ಹೋಗ್ಬೋದು. ಸೊ 7 ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ಈಗ 6:30 ಆಗೈತೆ. ಇನ್ನೊಂದು 30 ನಿಮಿಷದಲ್ಲೆಲ್ಲ ಸ್ಟಾರ್ಟ್ ಮಾಡ್ತಾರೆ. ಸೊ ಬನ್ನಿ, ಇವತ್ತಿನ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ನೋಡಿ. ಫೈನಲ್ ಈಗ ಹೋಗ್ತಾ ಇದ್ದೀನಿ. ಆ ಸೆಟ್ಟು ಇವತ್ತು ಶ್ರೀದೇವಿದಂತೆ, ಮತ್ತು ಬೇರೆದು ನಡೀತೈತೆ. ಸೊ ಇಲ್ಲೇ ಮುಂದೆ ಹೋಗಿ ಅಲ್ಲಿ ರೇಣುಕಾ ಯಲ್ಲಮ್ಮ ನಡೀತೈತೆ ಸೀರಿಯಲ್ ಶೂಟಿಂಗ್ ಅಂತ ಹೇಳಿದ್ರು. ಸೊ ನಾನು ಕನ್ಫ್ಯೂಸ್ ಆಗಿ ಅಲ್ಲಿಗೆ ಹೋಗಿದ್ದೆ. ಸೊ ಈಗ ಹೋಗ್ತಾ ಇದ್ದೀನಿ. ತುಂಬ ಗಾಳಿ, ನನಗೆ ವಾಯ್ಸ್ ಸ್ವಲ್ಪ ಹೋಗ್ಬಿಟ್ಟೈತೆ. ಬನ್ನಿ. ಓಯ್, ನನ್ನ ನಾಯಿ ಕರ್ಕೊಂಡು ಹೋಯ್ತೈತೆ. ಚಾರ್ಲಿ ನೋಡಿ ಹೆಂಗೆ ತಿರುಗ್ತೈತೆ. ಇದೇ ಶೂಟಿಂಗ್ ಇರುವುದು ಇವತ್ತು ಎಲ್ಲಮ್ಮದು. ಬನ್ನಿ ನೋಡಿ, ಇದೇ ಸೆಟ್ಟು ಹೀಗಿರುತ್ತೆ. ಫೈನಲಿ ಇವತ್ತು ನಾವು ರೆಡಿಯಾಗಿದ್ದೀವಿ ಸೈನಿಕರು ಪ್ರತಕ್ಕೆ. ನೋಡ್ಬೋದು, ಇದೇ ಕಾಸ್ಟ್ಯೂಮ್ ಇವತ್ತು. ಸೊ ಬನ್ನಿ, ಇವತ್ತಿನ ವೀಡಿಯೋ ನೋಡೋಣ. ಸೊ ಈಗ ಕಾಸ್ಟ್ಯೂಮ್ ಹಾಕೊಂಡಿದ್ದೀವಿ. ವಿಡಿಯೋ ಇನ್ನೂ ಶೂಟಿಂಗ್ ಸ್ಟಾರ್ಟ್ ಆಗೋದು ಲೇಟು. ಸೊ ಸದ್ಯಕ್ಕೆ ಕಾಸ್ಟ್ಯೂಮ್ ಹಾಕಿದ್ದೀವಿ. ಬನ್ನಿ, ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೆ ವಿಡಿಯೋ ನೋಡೋಣ. ಸ್ಟಾರ್ಟಾ? ಫೈನಲಿ ಈಗ ನಾವು ಒಂದು ಶೂಟ್ ಮುಗಿಸ್ಕೊ ಬಂದಿದ್ದೀವಿ. ಸೊ ಈಗ ಫ್ರೀ ಇತ್ತು ಅಂದ್ಬಿಟ್ಟು ನಾವು ಫೋಟೋ ತಗೊಳಕ್ಕೆ ಅಂತ ಬಂದಿದ್ದು. ಈಗ ಶೂಟ್ ಎಲ್ಲ ಒಂದು ಕಂಪ್ಲೀಟ್ ಆಗೈತೆ. ಅವ್ರು ಕರೆದ ತಕ್ಷಣ ಈಗ ಹೋಗ್ಬೇಕು. ಸೊ ಇಲ್ಲ ಹಿಂದ್ಗಡೆ ಅಡುಗೆ ರೆಡಿ ಆಗ್ತೈತೆ. ಈಗ ನಮ್ಮದು ಶೂಟ್ ಮುಗೀತು ಸ್ವಲ್ಪ. ಇವತ್ತು ನಾವು ಇದು ಯಾವ ಶೂಟಿಂಗು?
ಅದೇ ರೇಣುಕಾ ಯಲ್ಲಮ್ಮ ಸೀರಿಯಲ್ ಪುಟ್ಟಣ್ಣ.
ರೇಣುಕಾ ಯಲ್ಲಮ್ಮ ಸೀರಿಯಲ್ಗೆ ಬಂದಿದ್ದೀವಿ, ಪುಟ್ಟಣ್ಣ ಸ್ಟುಡಿಯೋ ಬಂದಿದ್ದೀವಿ. ಇವು ನನ್ನ ಫ್ರೆಂಡು, ಈ ಅಣ್ಣ ನನ್ನ ಫ್ರೆಂಡು, ಮತ್ತು ಅಲ್ಲೆಲ್ಲ ಕೂತಿದ್ದಾರೆ. ಸೊ ಈಗ ನಮಗೆಲ್ಲ ಫ್ರೀ. ಅಲ್ಲಿ ಶೂಟಿಂಗ್ ನಡೀತೈತೆ. ಇಲ್ಲಿ
ಇವರು ಸಖಿಯವರು ಅಂತ ತೋರಿಸಿ.
ಸಖಿಯರೆಲ್ಲ ಕೂತಿದ್ದಾರೆ. ಸೊ ಈಗ ಅಲ್ಲೂ ಶೂಟ್ ಐತೆ, ಮತ್ತು ಅಲ್ಲಿ ಅಡುಗೆ ಎಲ್ಲ ನಡೀತೈತೆ.
ಇದು ಪುಟ್ಟಣ್ಣ ಸ್ಟುಡಿಯೋ.
ಇದು ಪುಟ್ಟಣ್ಣ ಸ್ಟುಡಿಯೋ, ಮತ್ತು ಅಲ್ಲೊಂದು ಪುಟ್ಟಣ್ಣ ಸ್ಟುಡಿಯೋ, ಅಲ್ಲಿ ಬೇರೆ ಶೂಟಿಂಗ್ ನಡೀತೈತೆ. ಸೊ ಈ ಮನೇಲಿ ಶೂಟಿಂಗ್ ನಡೀತಿರೋದು. ಇಲ್ಲಿ ಶೂಟೆಲ್ಲ ಸ್ವಲ್ಪ ಮುಗ್ದೈತೆ, ಸ್ವಲ್ಪ ಇನ್ನೊಂದು ಸ್ವಲ್ಪ ಐತೆ. ಇನ್ನೊಂದು 7 ಗಂಟೆಗೆ ಮುಗಿಬೋದೇನೋ ಗೊತ್ತಿಲ್ಲ. ಸೊ ಈಗ ಬ್ರೇಕ್ ಕೊಟ್ಟಿದ್ರು, ಬಂದಿದ್ದೆ. ಸೊ ಈ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡ್ದೆ ನೀವು ವಿಡಿಯೋ ನೋಡಿ. ಬನ್ನಿ, ಹೋಗ್ತಾ ಇದ್ದೀನಿ ಶೂಟ್ ಹತ್ರ. ಡ್ರೆಸ್ ಚೇಂಜ್ ಎಲ್ಲ ಮುಗೀತು. ಸೊ ಈಗ ಮನೆಗೆ ಹೋಗ್ತಿದ್ವಿ. ಕೂದಲೆಲ್ಲ ನೋಡಿ ಹೆಂಗಾಗ್ಬಿಟ್ಟೈತೆ.
ಇರು, ಡ್ರೆಸ್ ಚೇಂಜ್ ಮಾಡ್ಕೊ ಬರ್ತೀನಿ.
ಸರಿ, ಹೋಗಿ ಬನ್ನಿ. ಮತ್ತೊಂದು ಶೂಟ್ ನಡೆದಿದ್ದು ಇಲ್ಲೇ. ಸೊ ಇಲ್ಲಿ ಮತ್ತು ಅಲ್ಲಿ. ಸೊ ಈಗ ಎಲ್ಲ ಪ್ಯಾಕಪ್ ಆಯಿತು. ಈಗ ಮನೆಗೆ ಹೊರಡಬೇಕು. ಎಲ್ಲ ಹೋಗ್ತಾ ಇದ್ದೀವಿ ಈಗ. ಬನ್ನಿ.